ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ತಿಂಗಳದ ಮಿಥುನ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ಮಿಥುನ ರಾಶಿಯವರಿಗೆ ಬುಧಗ್ರಹ ಕೃಪೆ ಮತ್ತು ಆಂಜನೇಯನ ಕೃಪೆ ವಿಶೇಷವಾಗಿರ್ತಕ್ಕಂಥದ್ದು ಈ ಮಾಸದಲ್ಲಿ. ಕೋಟ್ಯಾಧಿಪತಿಯಾಗುವಂತಹ ಮಹಾಯೋಗ ಇದೆ. ನಿಮ್ಮ ನಿಮ್ಮ ಜಾತಕದಲ್ಲಿ ದಶಾಭುಕ್ತಿಗಳು ಅದ್ಭುತವಾಗಿದ್ದರೆ ಎಲ್ಲೋ ಒಂದು ಕಡೆ ನಿಮಗೆ ಅದೃಷ್ಟ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ, ನಿಮ್ಮ ಕೈ ಹಣ ಸೇರುತ್ತೆ. ಒಂದೇ ಸೆಕೆಂಡಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ನೆರವೇರತ್ತೆ ಹೇಳ್ತಕ್ಕಂಥದ್ದು. ಅಂತಹ ಒಂದು ದೈವಬಲ ನಿಮಗಿರ್ತಕ್ಕಂಥದ್ದು. ಕಲೆ, ಸಂಗೀತ, ಸಾಹಿತ್ಯ ಕ್ಷೇತ್ರದಲ್ಲಿ ಒಂದು ಕಲೆಯನ್ನು ಅಭಿನಯಿಸ್ತಾ ಇರ್ತೀರಿ, ಅದರಲ್ಲಿ ನಿಮ್ಮ ಕೀರ್ತಿ ಮತ್ತು ನಿಮ್ಮ ಯಶಸ್ಸು ಹೆಚ್ಚೆಚ್ಚು ಜನಪ್ರಿಯತೆಗೊಳ್ತಾ ಇರುತ್ತೆ. ಎಲ್ಲೋ ಒಂದು ಕಡೆ ನಿಮಗೆ ಒಳ್ಳೆಯ ಒಂದು ಅವಕಾಶ ಸಿಗತ್ತೆ ನಿಮ್ಮ ಒಂದು ಕಲೆಯ ಪ್ರತಿಭೆಗೆ ಹೇಳತಕ್ಕಂಥದ್ದು. ಹಾಗೆ ಚಲನಚಿತ್ರದಲ್ಲಿಯೂ ಕೂಡ ಅನೇಕ ದಿನಗಳಿಂದ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಕನಸನ್ನು ಇಟ್ಕೊಂಡಿರ್ತೀರಿ. ಯಾವಾಗ ನಾವು ಎತ್ತರಕ್ಕೆ ಬೆಳಿಬೇಕು, ಯಾವಾಗ ನಾವು ಹೆಚ್ಚೆಚ್ಚು ಕೀರ್ತಿವಂತರಾಗಬೇಕು, ಎಲ್ಲರ ಥರ ನಮಗೂ ಕೂಡ ಅವಕಾಶ ಸಿಗ್ತಾ ಇಲ್ಲಲ್ಲ, ಈ ಥರದ ಒಂದಷ್ಟು ಆಲೋಚನೆ ನಿಮಗೆ ಸದಾ ತಲೆಯಲ್ಲಿ ಇರ್ತಾ ಇರುತ್ತೆ. ಆದರೆ ಆ ಅಂತಹ ಅವಕಾಶ ಈವಾಗ ನಿಮಗೆ ಮಾರ್ಚ್ ತಿಂಗಳಲ್ಲಿ ಒದಗಿ ಬರಲಿದೆ. ಅದರಿಂದ ಹಣವೂ ಲಭಿಸುತ್ತೆ, ಜಯವೂ ಸಿಗು ಸಿಗುತ್ತೆ, ಕೀರ್ತಿಯೂ ಸಿಗುತ್ತೆ, ಮತ್ತು ಹೆಚ್ಚೆಚ್ಚು ಜನಪ್ರಿಯತೆಯನ್ನು ಗಳಿಸುವಂಥ ಅವಕಾಶವೂ ಸಿಗುತ್ತೆ. ಒಂದು ಅದ್ಭುತವಾದಂಥ ಕೃಪೆ ನಿಮಗೆ ಲಭಿಸುತ್ತೆ ಹೇಳ್ತಕ್ಕಂಥದ್ದು. ಜನ ನಿಮ್ಮನ್ನೆಲ್ಲ ಕಡೆ ಗುರುತಿಸುವಂತಹ ಅವಕಾಶ ನಿಮಗೆ ಸಿಗತ್ತೆ ಹೇಳ್ತಕ್ಕಂಥದ್ದು. ಜನಪ್ರಿಯತೆ ಹೆಚ್ಚಾಗ್ತಾ ಹೋಗುತ್ತೆ ಹೇಳ್ತಕ್ಕಂಥದ್ದು.
ಹಾಗೆ ಇಲೆಕ್ಟ್ರಿಕ್ ಸಂಬಂಧಪಟ್ಟಂಥ ವ್ಯವಹಾರ ಕ್ಷೇತ್ರ, ಇಲೆಕ್ಟ್ರಿಕಲ್ಲು ಅಥವಾ ಇಲೆಕ್ಟ್ರಾನಿಕ್ಕು ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ದ್ವಿಗುಣ ಲಾಭವನ್ನು ಪಡೆಯಲಿದ್ದೀರಿ ನೀವು. ಹೆಚ್ಚೆಚ್ಚು ಅವಕಾಶಗಳು ಸಿಗತ್ತೆ, ಅದರಿಂದ ಆದಾಯ ಬರುತ್ತೆ. ಅದಕ್ಕೆ ಕಮಿಷನ್ ಸಂಬಂಧಪಟ್ಟಂಥ ಏಜೆಂಟ್ ಇರ್ಬೋದು, ಡೀಲರ್ಸ್ ಇರ್ಬೋದು, ಅಥವಾ ಪ್ರೊಪ್ರೈಟಿ ಇರ್ಬೋದು, ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಕೊಡುವಂಥದ್ದು ಇರ್ಬೋದು, ಅಥವಾ ಶೇಖರಿಸ್ತಕ್ಕಂಥದ್ದಿರ್ಬೋದು, ಅದರ ತಯಾರಕರು ಮತ್ತು ವಿತರಕರು, ಹೀಗೆ ಇವರಿಗೆಲ್ಲರಿಗೂ ಕೂಡ ಯಥೇಚ್ಛವಾಗಿರ್ತಕ್ಕಂಥ ಹಣ ಲಭಿಸುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಧಾನ್ಯಗಳ ವ್ಯವಹಾರ ಕ್ಷೇತ್ರದಲ್ಲಿ ಅದನ್ನು ಪಡೆಯುವಂಥದ್ದು, ಅದನ್ನು ಬೆಳೆಯುವಂಥದ್ದು, ಅದನ್ನು ಮಾರಾಟ ಮಾಡ್ತಕ್ಕಂಥದ್ದು, ಅಥವಾ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ರಫ್ತು ಮಾಡ್ತಕ್ಕಂಥದ್ದು, ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿಯೂ ಕೂಡ ವಿಶೇಷವಾಗಿರ್ತಕ್ಕಂತಹ ದೈವದ ಅನುಕೂಲ ಸಿದ್ಧಿಯಾಗತ್ತೆ ಹೇಳ್ತಕ್ಕಂಥದ್ದು. ಇಂತಹ ಹಲವು ವಿಶೇಷವಾಗಿರ್ತಕ್ಕಂತಹ ದೈವ ಬಲದಿಂದ ಹೆಚ್ಚೆಚ್ಚು ಯೋಗಗಳು ಲಭಿಸುತ್ತಾ ಹೋಗುತ್ತೆ. ಹಾಗೆ ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಅನೇಕ ರೀತಿಯಿಂದ ಕಿರಿಕಿರಿ, ವಿರಸಗಳು ಮತ್ತು ವೈರತ್ವಗಳು, ದಾಂಪತ್ಯ ಜೀವನದ ಕಲಹ, ಹೆಂಡತಿ ಗಂಡನನ್ನು ಬಿಟ್ಟು ಹೋಗುವುದು ಅಥವಾ ಗಂಡ ಹೆಂಡತಿಯನ್ನು ಬಿಟ್ಟು ಹೋಗತಕ್ಕಂಥದ್ದು, ಪರಸ್ಥಳದಲ್ಲಿ ವಾಸ ಮಾಡ್ತಕ್ಕಂಥದ್ದು, ಇಬ್ಬರಿಗೂ ಮಾತುಕತೆ ಈ ಥರದ ವ್ಯವಹಾರನೇ ಇಲ್ಲದೆ ಇರತಕ್ಕಂಥದ್ದು, ಹೀಗೆ ಒಂದಷ್ಟು ಸಮಸ್ಯೆಗಳು ಇರ್ತಕ್ಕಂಥದ್ದು. ಆದರೆ ಅದೆಲ್ಲವೂ ಕೂಡ ಈ ಮಾರ್ಚ್ ತಿಂಗಳದ ಮೂರನೇ ವಾರ ಬಗೆಹರಿದು ನಿಮ್ಮ ಒಂದು ಸಂಸಾರದ ಒಂದು ಬದುಕು ಕೂಡ ಚೆನ್ನಾಗಾಗತ್ತೆ ಹೇಳ್ತಕ್ಕಂಥದ್ದು. ಹಾಗೆ ವಿದೇಶದಲ್ಲಿ ವರ ಇರ್ತಾನೆ, ಎಲ್ಲೋ ಒಂದು ಕಡೆ ವಧು ಇರುತ್ತೆ, ಒಂದು ಅಕಟಂ ವಿಕಟಂ ಚೈವ ಬ್ರಹ್ಮ ಕಟೀರ ಬಂಧನ ಹೇಳ್ತಕ್ಕಂಥದ್ದು, ಎಲ್ಲೋ ಒಂದು ವೈವಾಹಿಕ ಜೀವನವೂ ಕೂಡ ಪ್ರಾಪ್ತಿ ಆಗ್ತಕ್ಕಂಥದ್ದು. ಹಾಗೆ ತಂದೆ ತಾಯಿಯ ಆರೋಗ್ಯದಗಳ ಬಗ್ಗೆ ಎಚ್ಚರಿಕೆಯಿಂದ ಇರಿ ಹೇಳ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಆರೋಗ್ಯ ತೊಂದರೆಗೆ ಕೈ ಕೊಡುವಂಥದ್ದು ಅಥವಾ ಶರೀರ ಸಂಬಂಧಪಟ್ಟಂಥ ವಾತ ಪಿತ್ತ ಕಫ ಇವೆಲ್ಲ ಉಂಟಾಗತಕ್ಕಂಥದ್ದು. ಹೀಗೆ ಸ್ವಲ್ಪ ಅದರ ಬಗ್ಗೆ ಎಚ್ಚರಿಕೆಯಿಂದ ಇದ್ದರೆ ಶುಭವಾಗತ್ತೆ, ಮಂಗಲವಾಗತ್ತೆ.
ಹಾಗಾದರೆ ಮಿಥುನ ರಾಶಿಯವರು ಮಾರ್ಚ್ ತಿಂಗಳಲ್ಲಿ ಆಂಜನೇಯನ ದರ್ಶನವನ್ನು ಮಾಡಿದರೆ ತುಂಬ ಒಳ್ಳೆಯದು, ಉತ್ತಮ ಫಲಕಾರಿಯಾಗತ್ತೆ ಹೇಳ್ತಕ್ಕಂಥದ್ದು. ಓಂ ಆಂಜನೇಯಾಯ ನಮಃ ಹೇಳ್ತಕ್ಕಂಥ ಮಂತ್ರವನ್ನು ಪಠಿಸಿ ಅತ್ಯಂತ ಫಲಪ್ರದವಾಗತ್ತೆ, ಧನಲಾಭವೂ ಕೂಡ ಆಗತ್ತೆ. ಅಷ್ಟೇ ಅಲ್ಲ ವೀಕ್ಷಕರೇ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮ್ಮ ನಿಮ್ಮ ಜಾತಕಗಳು ಇದ್ದರೆ ನೇರವಾಗಿ ಕರೆ ಮಾಡಿ ಮಾಹಿತಿಯನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.